ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತೇಳಿ ಬಿಜೆಪಿ ಜೆಡಿಎಸ್ ಪ್ರತಿಭಟನೆಯನ್ನು ನಡೆಸ್ತಾನೆ ಇದ್ದಾವೆ. ಆದರೆ ಈಗ ಈ ಪ್ರತಿಭಟನೆ ಮಾಡ್ತಾ ಇರತಕ್ಕಂಥ ಬಿಜೆಪಿ ಜೆಡಿಎಸ್ ವಿರುದ್ಧನೇ ಕಾಂಗ್ರೆಸ್ ಕಾರ್ಯಕರ್ತರು ಸಹ shivamoggaದಲ್ಲಿ ಪ್ರತಿಭಟನೆ ಮಾಡಿದರು. ಸಿದ್ದರಾಮಯ್ಯ ಅವರ ಪರವಾಗಿ ಪ್ರತಿಭಟನೆಯನ್ನ ಮಾಡಿ ನಮ್ಮ ನಾಯಕ ನಮ್ಮ ಹೆಮ್ಮೆ ಅಂತೇಳಿ ಇವರೆಲ್ಲ ಘೋಷಣೆ ಹಾಕಿದ್ರು. ಈ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು, ಈ ಮಹಿಳೆಯರು, ಪುರುಷರು ಸಹ ಭಾಗಿಯಾಗಿದ್ದರು.
ಇವತ್ತು
ಸಿಎಂ ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬಾರದು, ನಿಮ್ಮೊಂದಿಗೆ ನಾವಿದ್ದೇವೆ, ಸಿದ್ದರಾಮಯ್ಯ ಸುಮ್ಮನೆ ಏನಲ್ಲ, ತೊಡೆ ತಟ್ಟಿ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ದಾರೆ ಅಂತ ಪ್ರತಿಭಟನೆಯಲ್ಲಿ ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು. ಗಾಂಧಿ ಪಾರ್ಕ್ನ ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಕುಳಿತ ಮಹಿಳೆಯರು ಬಿಜೆಪಿ ನಾಯಕರ ವಿರುದ್ಧ ಕೆಂಡಕಾರಿದ್ರು.
ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಡೆಲ್ಲಿಯಲ್ಲಾಗಲಿ, ತಮಿಳುನಾಡಲ್ಲಾಗಲಿ, ಉತ್ತರ ಪ್ರದೇಶದಲ್ಲಾಗಲಿ, ಈ ಬಿಜೆಪಿಯವರು.
ಯಮುನಾ ರಂಗೇಗೌಡರವರು ಅವರಿಗೆ ಧನ್ಯವಾದಗಳು.
ಸಿದ್ದರಾಮಯ್ಯನವರ
ಈಗ ಈ ಸಭೆಯನ್ನು ಉದ್ದೇಶಿಸಿ ವಿಧಾನ ಪರಿಷತ್ತಿನ ಸದಸ್ಯರಾದಂತ ನಮ್ಮೆಲ್ಲರ ನಾಯಕರಾದಂತ ಬಲ್ಕೀಶ್ ಬಾನು ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ. ಸಮಿತಿಯ ರಘು ಅವರು, ಮಹಿಳಾ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುವರ್ಣ ನಾಗರಾಜ್ ಅವರು ಹಾಗೂ ಭಾರತಿ ಅವರು, ಅದೇ ರೀತಿ
ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ. ಇದೇ ರೀತಿ ಒಂದು ಕಳಂಕಿತವಾದಂತಹ ಆರೋಪವನ್ನ ಮಾಡಿ ಕಳಂಕ ಇಲ್ಲದ್ರು ಅವರೇ, ವಿಧಾನ ಪರಿಷತ್ನ ಸದಸ್ಯರು ಮತ್ತು ನಮ್ಮೆಲ್ಲರ ನಾಯಕರಾದಂತಹ ಬಲ್ಕೀಶ್ ಬಾನು ಅವರೇ, ಒಮ್ಮೆ ವಿಧಾನಸಭೆಯಲ್ಲಿ ದಮ್ಮಿದ್ರೆ ಬಳ್ಳಾರಿ ಬರ್ರಿ ಅಂದ್ರು. 350 ಕಿಲೋಮೀಟರ್ಗಳು ಶೆಡ್ ಅನ್ನು ತಟ್ಟಿ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಹೋದ್ರು. ದುರಾಡಳಿತ ಬಿಜೆಪಿ ಸರ್ಕಾರ ತನ್ನ ಕಪಿ ಮುಷ್ಟಿಯಲ್ಲಿಟ್ಟು ಇವತ್ತು ತನಿಖಾ ಸಂಸ್ಥೆಗಳನ್ನ RSS ಮತ್ತು
ಪ್ರಸನ್ನ ಕುಮಾರ್ ಅವರೇ ಹಾಗೂ MLC ಅವರಾದ ಬಲ್ಕೀಶ್ ಬಾನು ಅವರೇ ಹಾಗೂ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವು ಮತ್ತು ಕಲೀಂ ಪಾಷಾ.
ನಿಮ್ಮ ಬೇನಾಮಿ ಆಸ್ತಿಗಳು ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಕಾಲಚಕ್ರ ಸುತ್ತಿ ನಿಮಗೆ ಬರ್ತದೆ. ಇವತ್ತು ನೀವು ಒಬ್ಬ ಅಮಾನುಷವಾದಂತ ವ್ಯಕ್ತಿ ಮೇಲೆ ಆರೋಪವನ್ನ ಮಾಡ್ತಿದ್ದೀರಾ. ನಿಮಗೆ ಯಾವ ನೈತಿಕ ಇವತ್ತು ನಿಜವಾಗ್ಲೂ
ನಗರ ಪಾಲಿಕೆಯ ವಿರೋಧ ಪಕ್ಷ ನಾಯಕರಾದಂಥ ಯಮುನಾ ರಂಗೇಗೌಡರವರು, ಇವರೆಲ್ಲರಿಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಮತ್ತು ಎಲ್ಲ ಘಟಕಗಳ ಎಲ್ಲ ಪದಾಧಿಕಾರಿಗಳೇ, ಪಕ್ಷದ ಎಲ್ಲ ಮುಖಂಡರೇ, ಇವತ್ತು ನಿಜವಾಗ್ಲೂ ನಾವೆಲ್ಲ.